ಹಲೋ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಎರಡು ಸಾವಿರದ ಇಪ್ಪತ್ತೈದು ವಟ ಸಾವಿತ್ರಿ ವ್ರತವನ್ನು ನಾವು ಯಾವ ದಿನ ಆಚರಣೆಯನ್ನು ಮಾಡಬೇಕು ಯಾವ ರೀತಿ ವಿಧಿವಿಧಾನಗಳನ್ನು ಅನುಸರಿಸಿ ನಾವು ಈ ವ್ರತವನ್ನು ಮಾಡಿದರೆ ಹೆಚ್ಚು ಫಲ ನಮಗೆ ದೊರೆಯುತ್ತೆ ಹಾಗೆಯೇ ಉಪವಾಸ ಯಾವ ರೀತಿ ಮಾಡಬೇಕು ಮನೆಯಲ್ಲಿ ಪೂಜೆಯನ್ನು ಮಾಡಬಹುದಾ ಅಥವಾ ಆಲದ ಮರದ ಬಳಿ ಹೋಗಿಯೇ ಈ ಒಂದು ವ್ರತವನ್ನು ಮಾಡಬೇಕಾ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಒಂದ್ ಲೈಕ್ ಕೊಡೋದನ್ನ ಮರಿಬಿಡಿ ಸ್ನೇಹಿತರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವಟ ಸಾವಿತ್ರಿ ವ್ರತವನ್ನ ಈ ಬಾರಿ ನಾವು ಮಂಗಳವಾರ ಅಂದ್ರೆ ಜೂನ್ ಹತ್ತನೇ ತಾರೀಕು ಆಚರಣೆಯನ್ನ ಮಾಡಲಾಗುತ್ತೆ ಸ್ನೇಹಿತರೆ ಈ ಒಂದು ವಟ ಸಾವಿತ್ರಿ ವ್ರತದ ಏನು ಬಹಳ ಮುಖ್ಯವಾಗಿ ಮುತ್ತೈದೆಯರು ಯಾಕೆ ಈ ವಟ ಸಾವಿತ್ರಿ ವ್ರತಕ್ಕೆ ಹೆಚ್ಚಿನ ಮಹತ್ವವನ್ನ ಪ್ರಾಮುಖ್ಯತೆಯನ್ನ ಕೊಟ್ಟು ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡ್ತಾರೆ ಅಂತ ನೋಡಿದ್ರೆ ಸತ್ಯವಾನ್ ಸಾವಿತ್ರಿಯು ತನ್ನ ಗಂಡನ ಪ್ರಾಣವನ್ನ ಯಮನಿಂದ ಮರಳಿ ಪಡೆದಳು ಅಂತ ಒಂದು ನಂಬಿಕೆಯಿಂದ ಈ ಒಂದು ಸತ್ಯವಾನ್ ಸಾವಿತ್ರಿಯನ್ನ ಪೂಜೆಯನ್ನ ಮಾಡುವ ಮುಖಾಂತರ ವಟ ಸಾವಿತ್ರಿ ವ್ರತವನ್ನ ಆಚರಣೆಯನ್ನ ಮಾಡ್ತಾರೆ ಮಹಾರಾಣಿಯಾದಂತಹ ಸಾವಿತ್ರಿಯು ಸತ್ಯವನ್ನ ಪ್ರೀತಿಸುತ್ತಿರ್ತಾಳೆ ಆದ್ರೆ ವಿಧಿ ಏನು ಇರುತ್ತೆ ಅಂದ್ರೆ ಸತ್ಯವನ್ನ ಯಾರು ಮದ್ವೆ ಆಗ್ತಾರೋ ಅವರು ವರ್ಷದೊಳಗೆ ವಿಧವೆಯಾಗ್ತಾರೆ ಅಂದ್ರೆ ಅವನು ಮರಣವನ್ನ ಹೊಂತಾರೆ ಅಂತ ಬರೆಯಲಾಗಿರುತ್ತೆ ಆ ಆ ವಿಚಾರ ಗೊತ್ತಿದ್ರು ಕೂಡ ಸಾವಿತ್ರಿಯು ಸತ್ಯವನ್ನ ಪ್ರೀತಿಸಿ ಮದ್ವೆ ಆಗ್ತಾಳೆ ಅದೇ ರೀತಿ ವಿಧಿಯಾಗಿ ವರ್ಷದ ಒಳಗೆ ಸತ್ಯವನನು ಆಲದ ಮರವನ್ನ ಕಡಿಯುವಂತ ಸಂದರ್ಭದಲ್ಲಿ ಕಾಡಿಗೆ ಹೋಗಿ ಆಲದ ಮರವನ್ನ ಕಡಿತಿರ್ತಾನೆ ಆ ಸಂದರ್ಭದಲ್ಲಿ ಅವನು ಮರಣವನ್ನ ಹೊಂತಾನೆ ಆಗ ಸಾವಿತ್ರಿಯು ಎಡಬಿಡದೆ ಕಾಡಿ ಬೇಡಿ ಆಲದ ಮರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ನೆಲೆಸಿರ್ತಾರೆ ಅಂತ ಹೇಳ್ತಾರೆ ತ್ರಿಮೂರ್ತಿ ದೇವತೆಗಳನ್ನ ಅವಳು ಕಾಡಿ ಬೇಡಿ ತನ್ನ ಗಂಡನ ಪ್ರಾಣವನ್ನ ವಾಪಸ್ಸು ಮರಳಿ ಪಡ್ಕೊಳ್ಳೋದಕ್ಕೆ ತುಂಬಾನೇ ಉಪವಾಸ ವ್ರತಗಳನ್ನ ಆಚರಣೆಯನ್ನ ಮಾಡಿ ಎಷ್ಟ ಶುದ್ಧ ಪೂರ್ಣಿಮೆ ಕಾ ಅಂದ್ರೆ ಕಾರುಣ್ಣಿಮೆ ದಿನ ಅವಳು ತನ್ನ ಪತಿಯ ಪ್ರಾಣವನ್ನ ಹಿಂತಿರುಗಿ ಪಡೆಯುತ್ತಾಳೆ ಅಂತ ಹೇಳಲಾಗುತ್ತೆ ಅಂದ್ರೆ ಇವಳ ವ್ರತವನ್ನ ಮೆಚ್ಚಿ ತ್ರಿಮೂರ್ತಿಗಳಾದಂತ ಬ್ರಹ್ಮ ವಿಷ್ಣು ಮಹೇಶ್ವರ ಅವಳ ಪ್ರತಿಯ ಪತಿಯ ಪ್ರಾಣವನ್ನ ವಾಪಸ್ ಮರಳಿ ಕೊಡ್ತಾರೆ ಅಂತ ಹೇಳಲಾಗುತ್ತೆ ಅಂದ್ರೆ ಯಮರಾಜನು ಕೂಡ ಅವಳ ಒಂದು ವ್ರತಕ್ಕೆ ಕರಗಿ ಆ ಒಂದು ಪತಿಯ ಪ್ರಾಣವನ್ನ ಹಿಂತಿರುಗಿ ಕೊಟ್ಟು ಹೋಗ್ತಾನೆ ಅಂತ ನಂಬಲಾಗಿದೆ ಇದೇ ಕಾರಣಕ್ಕಾಗಿ ಈ ಒಂದು ಜ್ಯೇಷ್ಠ ಮಾಸದ ಶುದ್ಧ ಪೂರ್ಣಿಮೆಯನ್ನು ಅಂದ್ರೆ ಕಾರುಣ್ಣಿಮೆ ದಿನ ವಟ ವಟ ಸಾವಿತ್ರಿ ವ್ರತವನ್ನ ಆಚರಣೆಯನ್ನ ಮಾಡ್ತಾರೆ ಯಾರೆಲ್ಲ ಮುತ್ತೈದೆ ತನ್ನ ಗತ್ತಿಯಾಗಿರ್ಬೇಕು ಸುಮಂಗಲಿ ಬಗ್ಗೆ ಯಾವಾಗ್ಲೂ ಕೂಡ ಇರ್ಬೇಕು ಗಂಡನ ಆರೋಗ್ಯ ದೀರ್ಘಾಯುಷ್ಯಕ್ಕಾಗಿ ಈ ಒಂದು ವಟ ಸಾವಿತ್ರಿ ವ್ರತವನ್ನ ಸಾವಿತ್ರಿಯನ್ನ ನೆನೆದು ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡ್ತಾರೆ ಬಹಳ ಮುಖ್ಯವಾದದ್ದು ಹಾಗೇನೆ ವಿಶೇಷವಾಗಿ ಶೀಘ್ರವನ್ನ ಫಲವನ್ನ ಕೊಡುವಂಥದ್ದು ಮನೆಯಲ್ಲಿ ಗಂಡ ಎಂಟಿಯರ ಮಧ್ಯೆ ವೈಮನಸ್ಸು ಇದ್ದವರಂತವ್ರು ಮತ್ತೆ ಗಂಡನಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇದ್ದಂತವರು ಈ ಒಂದು ವ್ರತವನ್ನ ಮಾಡೋದ್ರಿಂದ ತುಂಬಾನೇ ಬಹಳ ಉಪಯೋಗಗಳನ್ನ ಪಡ್ಕೋಬಹುದು ಸ್ನೇಹಿತರೆ ನೋಡಿ ಈ ಒಂದು ವಡ ಸಾವಿತ್ರಿ ವ್ರತವನ್ನ ನಾವು ಯಾವ ರೀತಿ ಆಚರಣೆಯನ್ನ ಮಾಡ್ಬೇಕು ಎಲ್ಲಿ ಆಚರಣೆಯನ್ನ ಮಾಡ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಬೆಳಿಗ್ಗೆ ಬೇಡನೆ ಎದ್ದು ಸ್ನಾನವನ್ನ ಮಾಡಿ ಶುಭ್ರವಾದ ಬಟ್ಟೆ ಅಂದ್ರೆ ನಾವು ಮಡಿ ಬ ಮಡಿ ಬಟ್ಟೆಗಳನ್ನ ಉಟ್ಟು ವಿಶೇಷವಾಗಿ ವಟ ಸಾವಿತ್ರಿ ಅಂದ್ರೆ ಗಂಡನ ದೀರ್ಘ ಯುಷ್ಯಕ್ಕಾಗಿ ಮಾಡುವಂತ ಒಂದು ವ್ರತ ಅಂತಾನೆ ಹೇಳ್ಬೋದು ಆದ್ರಿಂದ ಈ ದಿನ ಮುತ್ತೈದೆಯರು ಹೊಸ ಸೀರೆಯನ್ನ ಹುಟ್ಟಿ ಅಥವಾ ಮಡಿ ಸೀರೆಯನ್ನ ಹುಟ್ಟಿ ಅರಿಶಿನ ಕುಂಕುಮವನ್ನ ಹಚ್ಕೊಂಡು ಕೈ ತುಂಬ ಬಳೆಯನ್ನ ಹಾಕಿ ಹೂವನ್ನ ಮುಟ್ಕೊಂಡು ನೀವು ಮನೆಯಲ್ಲಿ ಪೂಜೆಯನ್ನ ಮಾಡಬೇಕು ವಟ ಸಾವಿತ್ರಿ ವ್ರತದ ದಿನ ನೀವು ವಿಶೇಷವಾಗಿ ಸಾವಿತ್ರಿಯನ್ನ ನೀವು ಮನಸ್ಸಲ್ಲಿ ನೆನೆಸ್ಕೊಂಡು ನಿಮ್ಮ ಕುಲದೇವರಿಗೆ ನಿಮ್ಮ ಮನೆ ದೇವರಿಗೆ ಪೂಜೆಯನ್ನ ಅರ್ಪಿಸಿ ಗಣೇಶನಿಗೆ ಪೂಜೆಯನ್ನ ಅರ್ಪಿಸಿ ನೀವು ನನ್ನ ಗಂಡನಿಗೆ ಆರೋಗ್ಯ ಆಯಾಸವನ್ನ ಕೊಡು ದೀರ್ಘುಷ ಕೊಡು ಹಾಗೆಯೇ ಕುಟುಂಬದಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ಆಯಸ್ಸು ಸುಖ ಸಮೃದ್ಧಿಯನ್ನ ಕೊಟ್ಟು ಕಾಪಾಡುವಂತ ನಾವು ಬೇಡ್ಕೊಂತ ನಾವು ಮನೆಯಲ್ಲಿ ದೀಪ ಧೂಪವನ್ನ ಹಚ್ಚಿ ನೈವೇದ್ಯವನ್ನಾಗಿ ಇಟ್ಟು ಪೂಜೆಯನ್ನ ಮಾಡಬೇಕಾಗುತ್ತೆ ಹಾಗೇನೆ ನೀವು ಮನೆಯಲ್ಲಿ ಪೂಜೆಯನ್ನ ಮಾಡೋದಾದ್ರೆ ನೀವು ನಿಮ್ಮ ಮನೆ ದೇವರು ಕುಲದೇವರು ಮತ್ತೆ ಸಾವಿತ್ರಿಯನ್ನ ನೆಂದು ಗಣೇಶನಿಗೆ ಪೂಜೆಯನ್ನ ಅರ್ಪಿಸಿ ಹೂವು ಹಣ್ಣು ಅಕ್ಷತೆಯನ್ನ ಹಾಕಿ ನೀವು ಪೂಜೆಯನ್ನ ಮಾಡ್ಕೊಳ್ಳಿ ಜೊತೆಗೆ ಎರಡು ತುಪ್ಪದ ದೀಪಗಳನ್ನು ಕೂಡ ಹಚ್ಚಿಡುವಂತದ್ದು ತುಂಬಾನೇ ಮುಖ್ಯ ಹಾಗೆ ವಸ್ತಿಲ ಮುಂದೇನೋ ಅಷ್ಟೇ ಎರಡು ತುಪ್ಪದ ದೀಪಗಳನ್ನ ಹಚ್ಚಿಡಿ ತುಳಸಿ ಗಟ್ಟೆ ಮುಂದೆನೂ ಅಷ್ಟೇ ತುಪ್ಪದ ದೀಪವನ್ನು ಹಚ್ಚಿ ಧೂಪವನ್ನ ಹಾಕಿ ಈ ದಿನ ನೀವು ಗಂಡನ ಆರೋಗ್ಯ ಆಯಸ್ಸಗಾಗಿ ದೀರ್ಘಾಯುಷ್ಯಕ್ಕಾಗಿ ಈ ಒಂದು ವಟ ಸಾವಿತ್ರಿ ವ್ರತವನ್ನ ಉಪವಾಸವಿದ್ದು ಆಚರಣೆಯನ್ನ ಮಾಡುವಂತದ್ದು ಬಹಳನೇ ವಿಶೇಷ ಅಂದ್ರೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ನೀವು ಉಪವಾಸನ ಮಾಡಬಹುದು ಕೆಲವೊಬ್ರು ಮೂರು ದಿನ ಕೂಡ ನಿರ್ಜಲ ಉಪವಾಸವನ್ನ ಮಾಡ್ತಾರೆ ಆರೋಗ್ಯದ ಸ್ಥಿತಿ ಚೆನ್ನಾಗಿದ್ರೆ ಈ ರೀತಿ ಮಾಡಿ ಇಲ್ಲ ಅಂತಂದ್ರೆ ನೀವು ಒಂದು ದಿನ ಉಪವಾಸವನ್ನು ಕೂಡ ನೀವು ಮಾಡಬಹುದು ಅಥವಾ ಉಪವಾಸ ಇಲ್ಲದೇನೆ ಕೂಡ ನೀವು ಈ ಒಂದು ವ್ರತವನ್ನ ಮಾಡಬಹುದು ನಿಮ್ಮ ಆರೋಗ್ಯ ಸ್ಥಿತಿ ಚೆನ್ನಾಗಿದೆ ಅಂತಂದ್ರೆ ಉಪವಾಸವನ್ನ ಇದ್ದು ಮಾಡಿ ಇಲ್ಲ ಅಂತಂದ್ರೆ ನಿಮ್ಗೆ ಅವಶ್ಯಕತೆ ಇದ್ದಷ್ಟು ಹಣ್ಣು ಹಾಲು ಏನಾದ್ರೂ ಸರಿ ನೀವು ಸೇವಿಸಿ ನೀವು ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡಬಹುದು ಜೊತೆಗೆ ಕೊನೆಯಲ್ಲಿ ನೀವು ಸಾಯಂಕಾಲದ ಸಮಯದಲ್ಲಿ ಚಂದ್ರನಿಗೆ ಅರ್ಘ್ಯವನ್ನ ನೀಡಬೇಕಾಗುತ್ತೆ ಹಾಗೇನೆ ದಿನ ನೀವು ತಪ್ಪಲೆ ಮನೆಗೆ ಯಾರಾದ್ರೂ ಸರಿ ಐದ್ ಜನ ಅಥವಾ ಒಂಬತ್ ಜನ ಸುಮಂಗ ಮನೆಗೆ ಕರೆಸಿ ತಾಂಬೂಲವನ್ನ ನೀವು ಹುಡಿ ತುಂಬಿದ್ರೆ ತುಂಬಾನೇ ಒಳ್ಳೇದು ಜೊತೆಗೆ ಅವರಿಂದ ನೀವು ಆಶೀರ್ವಾದವನ್ನ ಪಡ್ಕೊಳ್ಳುವ ತುಂಬಾನೇ ಒಳ್ಳೇದು ಸ್ನೇಹಿತರೆ ನೀವು ಮನೆಯಲ್ಲಿ ಈ ರೀತಿ ಪೂಜೆಯನ್ನ ಮಾಡಬಹುದು ಹತ್ತಿರದಲ್ಲಿ ಎಲ್ಲೂ ಆಲದ ಮರ ಇಲ್ಲ ಅಂತ ಅನ್ನೋರು ನೀವು ಮನೆಯಲ್ಲೇ ಈ ರೀತಿ ಸರಳವಾಗಿ ವಟ ಸಾವಿತ್ರಿ ವ್ರತವನ್ನ ಆಚರಣೆಯನ್ನ ಮಾಡಬಹುದು ನೀವು ಮನೆಯ ಅಕ್ಕಪಕ್ಕದಲ್ಲಿ ಅಥವಾ ನಿಮ್ಮ ಸಮೀಪದಲ್ಲಿ ಏನಾದ್ರೂ ಆಲದ ಮರ ಇದ್ರೆ ಆಲದ ಮರಕ್ಕೆ ಯಾಕೆ ನಾವು ಪೂಜೆಯನ್ನ ಮಾಡಬೇಕು ಅಂತ ನೋಡುದಾದ್ರೆ ವಟ ಅಂದ್ರೆ ಆಲದ ಮರ ಅಂತಾನೆ ಅರ್ಥ ಅಂದ್ರೆ ವಟ ವೃಕ್ಷ ಅಂತ ಹೇಳ್ತಾರೆ ಅಂದ್ರೆ ಆಲದ ಮರ ಮರ ಅಂತ ಕೆಲವೊಬ್ರು ಅರಳಿ ಮರ ಅಂತಾನು ಕೂಡ ಅನ್ಕೊಂತಿರ್ತಾರೆ ಇಲ್ಲ ವಟ ಸಾವಿತ್ರಿ ವ್ರತವನ್ನ ಆಲದ ಮರ ಬಳಿ ಹೋಗಿನೇ ಮಾಡ್ಬೇಕು ನೀವು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಆಲದ ಮರ ಏನಾರು ಇದ್ರೆ ಅಲ್ಲಿ ಹೋಗಿ ನೀವು ಸಿದ್ಧತೆಗಳನ್ನೆಲ್ಲ ಮನೆಯಲ್ಲೇ ಮಾಡ್ಕೊಂಡು ಹೋಗಿ ಅಂದ್ರೆ ದೀಪಕ್ಕೆ ಬೇಕಾಗಿರುವಂತ ಎಣ್ಣೆ ಆಗಿರ್ಬೋದು ತುಪ್ಪ ಆಗಿರ್ಬೋದು ಬತ್ತಿ ಅರಿಶಿಣ ಕುಂಕುಮ ಶ್ರೀಗಂಧ ಎಲೆಯ ಅಡಿಕೆ ತಾಂಬೂಲ ಮತ್ತೆ ದಕ್ಷಿಣೆ ಮತ್ತೆ ನೈವೇದ್ಯಕ್ಕೆ ಹಣ್ಣಾಗಿರ್ಬೋದು ಅಥವಾ ಸಿಹಿ ನೈವೇದ್ಯ ಏನಾದ್ರೂ ಸರಿ ನೀವ್ ಏನ್ ಮಾಡಿರ್ತೀಯ ಗಂಧಕಡ್ಡಿ ಆಗಿರ್ಬೋದು ಧೂಪ ದೀಪ ಕರ್ಪೂರ ತುಪ್ಪ ಪ್ರತಿಯೊಂದನ್ನು ಕೂಡ ನೀವು ತಗೊಂಡೋಗಿ ಮತ್ತೆ ಒಂದು ಆಲದ ಮರಕ್ಕೆ ಸುತ್ತುವಂತ ದಾರವನ್ನು ಕೂಡ ನೀವು ತಗೊಂಡೋಗಿ ನೀವು ಐದು ಏಳೆ ಅಥವಾ ಒಂಬತ್ತು ಎಳೆ ಈ ರೀತಿಯಾಗಿ ಎಷ್ಟು ಸುತ್ತ ಸುತ್ತೀರಾ ಆ ರೀತಿಯಾಗಿ ನೀವು ಪ್ರತಿಯೊಂದನ್ನು ಸಿದ್ಧತೆಯನ್ನ ಮಾಡ್ಕೊಂಡೋಗಿ ಜೊತೆಗೆ ಒಂದು ತಾಮ್ರದ ಚೆಮ್ನಲ್ಲಿ ನೀರು ಕೂಡ ತಗೊಂಡು ಹೋಗ್ಬೇಕಾಗುತ್ತೆ ಇನ್ನು ಆಲದ ಮರ ಹತ್ರ ಹೋಗಿ ಯಾವ ರೀತಿ ಒಂದು ವಟ ಸಾವಿತ್ರಿ ವ್ರತವನ್ನ ಮಾಡೋದು ಅಂತ ನೋಡೋದ್ರೆ ನೀವು ಮೊದಲನೇದಾಗಿ ತಾಮ್ರದ ಚೆಮ್ನಲ್ಲಿ ತಗೊಂಡೋಗಿರುವಂತ ನೀರನ್ನ ನೀವು ಆಲದ ಮರದ ಬುಡಕ್ಕೆ ಹಾಕಬೇಕು ಅದಾದ್ಮೇಲೆ ಅರಿಶಿನ ಕುಂಕುಮ ಶ್ರೀಗಂಧವನ್ನ ಇಟ್ಟು ಗೆಜ್ಜೆ ವಸ್ತು ವನ್ನ ಏರಿಸಿ ರಂಗೋಲಿಯನ್ನ ಹಾಕಿ ಕೆಳಗಡೆ ನೀವು ಎರಡು ತುಪ್ಪದ ದೀಪಗಳನ್ನ ಹಚ್ಚಿಡಿದಿ ತುಪ್ಪದ ದೀಪಗಳನ್ನ ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಅಂತ ಹೇಳ್ತಾರೆ ತ್ರಿಮೂರ್ತಿಗಳ ಸಾಕ್ಷಿಯಾಗಿ ವಟ ಸಾವಿತ್ರಿಯನ್ನ ನೀವು ಅಂದ್ರೆ ಸತ್ಯವ ಸಾವಿತ್ರಿಯನ್ನ ನೆನೆದು ನಮ್ಮ ಗಂಡ ಮಕ್ಕಳಿಗೆ ಆರೋಗ್ಯ ಆಯಸ್ಸು ಯಶಸ್ಸು ಸುಖ ಸಮೃದ್ಧಿಯನ್ನ ಕೊಡುವಂತ ಬೇಡ್ಕೊಂತ ನೀವು ಆ ಒಂದು ದೀಪವನ್ನ ಹಚ್ಚಿ ಪೂಜೆಯನ್ನ ಮಾಡ್ಬೇಕು ಹಣ್ಣು ಹಂಪಲು ಏನ್ ತಗೊಂಡೋಗಿರ್ತಿರೋ ನೀವು ನೈವೇದ್ಯವನ್ನ ನೀವು ಅಲ್ಲಿ ಇಟ್ಟು ಪೂಜೆಯನ್ನ ಮಾಡಿ ಜೊತೆಗೆ ಒಂದು ಗ್ಲಾಸ್ ಹಸಿ ಹಾಲನ್ನು ಕೂಡ ನೀವು ದಿನ ಅಲ್ಲಿಗೆ ಆಲದ ಮರದ ಬಳಿ ತಗೊಂಡೋಗ್ಬೇಕು ಆಲದ ಮರ ಬುಡಕ್ಕೆ ನೀವು ಪೂಜೆ ಎಲ್ಲ ಇದರಿಂದ ಗಂಡನ ದೀರ್ಘಾಯುಷ್ಯ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ ಅದಾದ್ಮೇಲೆ ನೀವು ಐದು ಎಳೆ ಅಥವಾ ಒಂಬತ್ತು ಎಳೆಯ ಒಂದು ಅಂಗನೂಲನ ನೀವು ಒಂದು ಪ್ರದಕ್ಷಿಣೆಯ ರೂಪದಲ್ಲಿ ನೀವು ಆ ಒಂದು ಆಲದ ಮರಕ್ಕೆ ಸುತ್ತಬೇಕು ಈ ರೀತಿಯಾಗಿ ಮಾಡೋದ್ರಿಂದ ಸಂಬಂಧಗಳು ಬಂಧನಗಳು ಬಿಗಿಯ ಬಿಗಿಯಾಗಿರುತ್ತೆ ಅಂತ ಹೇಳ್ತಾರೆ ಹಾಗಾಗಿ ಈ ರೀತಿ ನೀವು ಅಲ್ಲಿ ಆಲದ ಮರ ಬಳಿ ನೀವು ಪೂಜೆಯನ್ನ ಮಾಡಿ ಮಹಾ ಮಂಗಳಾರತಿಯನ್ನ ಮಾಡಿ ಜೊತೆಗೆ ಅಲ್ಲಿ ಬಂದಿರುವಂತ ಸುಮಂಗಲಿಯರಿಗೆ ನೀವು ಅರಿಶಿಣ ಕುಂಕುಮವನ್ನ ಕೊಟ್ಟು ಅವರಿಂದ ಆಶೀರ್ವಾದವನ್ನ ಪಡ್ಕೊಳ್ಳಿ ಅಥವಾ ಹಣ್ಣು ಅಥವಾ ತಾಂಬೂಲವನ್ನ ಕೊಟ್ಟು ಅವರಿಂದ ಆಶೀರ್ವಾದವನ್ನ ಆಶೀರ್ವಾದವನ್ನ ಪಡ್ಕೊಳ್ಳುವಂಥದ್ದು ತುಂಬಾನೇ ಬಹಳ ಮುಖ್ಯ ಈ ರೀತಿಯಾಗಿ ನೀವು ವಟ ಸಾವಿತ್ರಿ ವ್ರತವನ್ನ ಆರ್ದ ಮರ ಬಳಿ ಹೋಗಿ ಮಾಡಬೇಕು ಜೊತೆಗೆ ಸಾಯಂಕಾಲದ ಸಮಯದಲ್ಲಿ ಅಂದ್ರೆ ಚಂದ್ರೋದಯದ ಸಮಯದಲ್ಲಿ ಚಂದ್ರನಿಗೆ ಅರ್ಘ್ಯವನ್ನ ನೀಡಿ ಈ ವ್ರತವನ್ನ ಸಂಪೂರ್ಣವಾಗಿ ಮುಕ್ತಾಯ ಮಾಡ್ಬೇಕಾಗುತ್ತೆ ಸ್ನೇಹಿತರೆ ಇಷ್ಟು ಸರಳವಾಗಿ ಈ ವ್ರತವನ್ನ ಆಚರಣೆಯನ್ನ ಮಾಡಿದ್ರೆ ಸಾಕು ನಮ್ಗೆ ಆದಷ್ಟು ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಸ್ನೇಹಿತರೆ ನೋಡ್ರಲ್ವಾ ಇವತ್ತಿನ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಥ್ಯಾಂಕ್ ಯು